ಪ್ರಿಯ ರೈತರೇ ಹಾಗೂ ಟ್ರ್ಯಾಕ್ಟರ್ ಖರೀದಿಗಾರರೇ, ಹುಷಾರಾಗಿರಿ. ನಿಮ್ಮಿಂದ ದುಡ್ಡನ್ನು ಕಳೆದುಕೊಳ್ತೀರಾ, ತುಂಬಾನೇ ಹುಷಾರಾಗಿರಿ. ಟ್ರ್ಯಾಕ್ಟರ್ ಸೇಲ್ಸ್ನಲ್ಲಿ ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನ ತಿಳ್ಕೊಂಡ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ನಮಸ್ಕಾರ ಪ್ರಿಯ ವೀಕ್ಷಕರೇ, KRISHI RAJ YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವಾಟ್ಸಾಪ್, ಫೇಸ್ಬುಕ್ಗಳ ಮೂಲಕ ರೈತರಿಗಾಗಿರ್ಬೋದು, ಟ್ರ್ಯಾಕ್ಟರ್ಗಳನ್ನು ಖರೀದಿಸುವವರಿಗೆ ಆಗಿರ್ಬೋದು, ಟ್ರ್ಯಾಕ್ಟರ್ ಹಾಗೂ ಟ್ರ್ಯಾಕ್ಟರ್ಗೆ ಸಂಬಂಧಿಸಿದ ಯಾವುದೇ ಇಂಪ್ಲಿಮೆಂಟ್ಗಳಲ್ಲಿ ರೈತರಿಗೆ ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಪಿನ್ ಟು ಪಿನ್ ನೋಡ್ತಾ ಹೋಗೋಣ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಟ್ರ್ಯಾಕ್ಟರನ್ನು ಖರೀದಿಸುವವರಿಗೆ ಆಗಿರ್ಬೋದು ಹಾಗೆ ರೈತರಿಗೆ ತುಂಬಾ ಅನುಕೂಲವಾಗುವಂತಹ ಈ ಒಂದು ವಿಡಿಯೋ ಆಗಿರುತ್ತೆ. ಅದಕ್ಕೆ ಪಿನ್ ಟು ಪಿನ್ ನೋಡ್ತಾ ಹೋಗೋಣ, ಕೊನೆ ತನಕ ನೋಡಿ ಪ್ರಿಯ ವೀಕ್ಷಕರೇ, ನಿಮಗೆ ಅರ್ಥವಾಗುತ್ತೆ. ಮೊದಲಿಗೆ ಪ್ರಿಯ ವೀಕ್ಷಕರೇ, ಈ ರೀತಿ ಮೋಸ ಮಾಡೋರು ಏನು ಮಾಡ್ತಾರೆ ಅಂತಂದ್ರೆ, ಈ ಒಂದು ತಿಂಗಳ ಹಿಂದೆ ರೈತರು ತಮಗೆ ಬೇಡವಾದ ಟ್ರ್ಯಾಕ್ಟರ್ ಆಗಿರ್ಬೋದು, ರೂಟರ್ ಆಗಿರ್ಬೋದು, ಹಾಗೆ ಟ್ರೇಲರ್ ಅಥವಾ ಟ್ರ್ಯಾಲಿ ಆಗಿರ್ಬೋದು ಪ್ರಿಯ ವೀಕ್ಷಕರೇ, ಅವುಗಳನ್ನು ವಾಟ್ಸಪ್ನಲ್ಲಿ ಆಗಿರ್ಬೋದು, ಫೇಸ್ಬುಕ್ನಲ್ಲಿ ಆಗಿರ್ಬೋದು ಕಳಿಸಿಬಿಡ್ತಾರೆ ಮಾರಾಟಕ್ಕೆ ಅಂತ ವಾಟ್ಸಪ್ಗಳಲ್ಲಿ ಶೇರ್ ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಮೋಸ ಮಾಡೋರು ಏನು ಮಾಡ್ತಾರೆ ಅಂತಂದರೆ ಪ್ರಿಯ ವೀಕ್ಷಕರೇ, ಈ ತಿಂಗಳ ಹಿಂದೆ ರೈತರು ಬಿಟ್ಟಿರ್ತಕ್ಕಂತಹ ಆ ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು, ರೂಟರ್ ಆಗಿರ್ಬೋದು, ಹಾಗೆ ಟ್ರೇಲರ್ ಆಗಿರ್ಬೋದು, ಆ ಫೋಟೋಗಳನ್ನು ಹಿಡಿದುಕೊಂಡು ಪ್ರಿಯ ವೀಕ್ಷಕರೇ, ಆ ಫೋಟೋಗಳನ್ನು ಡೌನ್ಲೋಡ್ ಮಾಡಿಕೊಂಡು ವಾಟ್ಸಪ್ನಿಂದ ಆ ಫೋಟೋಗಳನ್ನು ಡೌನ್ಲೋಡ್ ಮಾಡಿಕೊಂಡು ಏನು ಮಾಡ್ತಾರೆ ಅಂತಂದರೆ, ಒಂದು ತಿಂಗಳ ಹಿಂದೆ ಬಿಟ್ಟಿರ್ತಕ್ಕಂತಹ ರೂಟರು, ಟ್ರೇಲರು ಹಾಗೆ ಟ್ರ್ಯಾಕ್ಟರನ್ನು ತಾವು ಈಗ ಕಡಿಮೆ ರೇಟ್ನಲ್ಲಿ ಆ ಒಂದು ವಾಟ್ಸಪ್ನಲ್ಲಿ ಈಗ ಅಪ್ಲೋಡ್ ಮಾಡ್ತಾರೆ. ಆ ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು, ಟ್ರೇಲರು, ರೂಟರ ಯಾರೋ ಕೊಂಡ್ಕೊಂಡಿರ್ತಾರೆ ಪ್ರಿಯ ವೀಕ್ಷಕರೇ, ರೈತರಾಗಿರ್ಬೋದು, ಡೀಲರ್ಸ್ಗಳೇ ಆಗಿರ್ಬೋದು, ಆ ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು, ಟ್ರೇಲರು, ರೂಟರ್ಗಳನ್ನು ಈಗ ಕೊಂಡ್ಕೊಂಡಿರ್ತಾರೆ. ಅವುಗಳನ್ನು ಹಿಡ್ಕೊಂಡು ಈಗ ಇವರು ಪೋಸ್ಟ್ ಮಾಡಿಬಿಡ್ತಾರೆ, ವಾಟ್ಸಪ್ನಲ್ಲಿ ಶೇರ್ ಮಾಡ್ತಾರೆ. ಆ ಟ್ರೇಲರ್ ರೇಟು 1,80,000 ಇರುತ್ತೆ ಪ್ರಿಯ ವೀಕ್ಷಕರೇ. ಆ ಒಂದು ರೂಟರ್ ಬೆಲೆ 90,000 ಇರುತ್ತೆ ಪ್ರಿಯ ವೀಕ್ಷಕರೇ. ಅವುಗಳನ್ನು ಫೋಟೋಗಳನ್ನು ಹಿಡಿದುಕೊಂಡು ಆ ಟ್ರೇಲರ್ಗೆ 75,000ದಿಂದ 80,000 ರೇಟ್ ಹಾಕಿ, ಆ ಒಂದು ರೂಟರ್ಗೆ 90,000 ಇರುತ್ತಲ್ಲ, ಅದಕ್ಕೆ 30,000ದಿಂದ ಹಿಡ್ಕೊಂಡು 45,000 ತನಕ ರೇಟ್ ಹಾಕಿ ಈಗ ಮರಳಿ ಆ ಒಂದು ವಾಟ್ಸಪ್ಗಾಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಅಪ್ಲೋಡ್ ಮಾಡಿಬಿಡ್ತಾರೆ. ಮೊದಲೇ ರೈತರು ಅತಿ ಕಡಿಮೆ ಬಜೆಟ್ನಲ್ಲಿ ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟ್ರೇಲರು, ಹೀಗೆ ರೂಟರ್ಗಳನ್ನು ಹುಡುಕ್ತಾ ಇರ್ತಾರೆ. ಅವರಿಗೆ ಆ ಒಂದು ಕಡಿಮೆ ಬಜೆಟ್ನಲ್ಲಿ ಟ್ರ್ಯಾಕ್ಟರ್ ಆಗಿರ್ಬೋದು, ರೂಟರ್ ಆಗಿರ್ಬೋದು, ಹಾಗೆ ಟ್ರೇಲರ್ ಆಗಿರ್ಬೋದು ಕಾಣಿಸಿಕೊಂಡಿತು ಅಂತಂದರೆ ಅದಕ್ಕೆ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ತಾರೆ. ಅತಿ ಕಡಿಮೆ ಬಜೆಟ್ನಲ್ಲಿ ಸಿಗ್ತಾ ಇದೆಯಲ್ಲ, ಯಾಕೆ ಬಿಡಬೇಕು ಅಂತ ಆ ಒಂದು ಯಾರು ಕಳಿಸಿರ್ತಾರಲ್ಲ ಆ ಒಂದು ನಂಬರ್ಗೆ ಇವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಆ ಒಂದು ಯಾರು ಕಳಿಸಿರ್ತಾರಲ್ಲ ಅವರು ಕಾಲನ್ನು ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿದಾಗ ಇವರು ಆ ಒಂದು ರೂಟರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಯಾವುದೇ ಒಂದು ಅದನ್ನು ವಾಟ್ಸಪ್ನಲ್ಲಿ ಹಾಕಿದ್ರಲ್ಲ ಅದು ಇದೆಯಾ ಅಂತಕ್ಕಂಥದ್ದನ್ನು ಅವ್ರಿಗೆ ಕೇಳಿದಾಗ ಅವರು ಇದೇ ಈ ಒಂದು ಲೊಕೇಶನ್ಗೆ ಬಂದರೆ ಅದು ನಿಮಗೆ ಅತಿ ಕಡಿಮೆ ಬಜೆಟ್ನಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುತ್ತದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನೀವು ಎಷ್ಟು ಬೇಗ ಬರ್ತೀರೋ ಅಷ್ಟು ನಿಮಗೆ ಅದೊಂದು ಟ್ರೇಲರ್ ಆಗಿರ್ಬೋದು, ರೂಟರ್ ಆಗಿರ್ಬೋದು ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಯಾವುದೋ ಒಂದು ಅಡ್ರೆಸ್ ಹೇಳ್ತಾರೆ, ಆ ಅಡ್ರೆಸ್ಗೆ ಬಾ ಅಂತ ಹೇಳ್ತಾರೆ. ಪ್ರಿಯ ವೀಕ್ಷಕರೇ, ಇವರು ಅತಿ ಕಡಿಮೆ ಬಜೆಟ್ನಲ್ಲಿ ಸಿಗ್ತಾ ಇದೆಯಲ್ಲ ಅಂತ ತಿಳ್ಕೊಂಡು ಆ ಒಂದು ಲೊಕೇಶನ್ಗೆ ಇವರು ಹೋಗ್ತಾರೆ. ಆ ಲೊಕೇಶನ್ಗೆ ಹೋಗಿ ಅವರಿಗೆ ಕಾಲ್ ಮಾಡಿದಾಗ ಅವ್ರು ಹೇಳ್ತಾರೆ, ಈಗ ಆ ಒಂದು ರೂಟರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು ಈಗ ಬೇರೆ ಇವರು ಬಂದು ವ್ಯವಹಾರ ಮಾಡ್ತಿದ್ದಾರೆ, ಕೊಂಡ್ಕೊಳ್ತಿದ್ದಾರೆ, ನೀವು ಬೇಗ ಬಂದರೆ ನಿಮಗೆ ಆ ಒಂದು ಟ್ರೇಲರ್ ಆಗಿರ್ಬೋದು, ರೂಟರ್ ಆಗಿರ್ಬೋದು ಸಿಗುತ್ತೆ ಅಂತ ಹೇಳ್ತಾರೆ. ಪ್ರಿಯ ವೀಕ್ಷಕರೇ, ಮೊದಲೇ ಲೊಕೇಶನ್ಗೆ ಹೋಗಿರ್ತಾರಲ್ಲ ಅವರು, ಮೊದಲೇ ಲೊಕೇಶನು, ಆ ಲೊಕೇಶನ್ ಅಲ್ಲ ಈಗ ಬೇರೆ ಕಡೆ ಬಂದರೆ ನಿಮಗೆ ಆ ಒಂದು ರೂಟರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು ಸಿಗುತ್ತೆ ಅಂತ ಹೇಳ್ತಾರೆ. ಈಗ ಬೇರೆ ಕಡೆ ವ್ಯವಹಾರ ನಡೀತಾ ಇದೆ, ನೀವು 5,000ದಿಂದ 10,000 ಅಮೌಂಟನ್ನು ನನ್ನ ಫೋನ್ಪೇಗೆ ಬಿಟ್ರಿ ಅಂತಂದರೆ ನಿಮಗೆ ಆ ಒಂದು ಟ್ರೇಲರ್ ಆಗಿರ್ಬೋದು, ರೂಟರ್ ಆಗಿರ್ಬೋದು ನಿಮಗೆ ಕೊಡ್ತೀವಿ ಅಂತ ಆ ಒಂದು ಮೋಸ ಮಾಡೋವರು ಹೇಳ್ತಾರೆ. ಪ್ರಿಯ ವೀಕ್ಷಕರೇ, ಮೊದಲೇ ಇವರು ರೈತರು ಆ ಒಂದು ಅತಿ ಕಡಿಮೆ ಬಜೆಟ್ನಲ್ಲಿ ಸಿಗ್ತಾ ಇದೆಯಲ್ಲ ಅಂತ ತಿಳ್ಕೊಂಡು ಲೊಕೇಶನ್ಗೆ ಹೋಗಿರ್ತಾರೆ. ಆದರೆ ಇನ್ನು 5,000 ಏನೋ ಬಿಟ್ಟು ಬಿಡೋಣ ಅಂತೇಳಿ ಅತಿ ಕಡಿಮೆ ಬಜೆಟ್ನಲ್ಲಿ ಸಿಗ್ತಾ ಇದೆಯಲ್ಲ ಅಂತ ತಿಳ್ಕೊಂಡು ಅವರ ಫೋನ್ಪೇ ಅಕೌಂಟ್ಗೆ 5,000ದಿಂದ 10,000 ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಅಮೌಂಟನ್ನು ಇವರು ಅವರ ಒಂದು ಫೋನ್ಪೇ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಫೋನ್ಪೇ ಮಾಡಿ ಮರಳಿ ಅವರಿಗೆ ಕಾಲ್ ಮಾಡಿದಾಗ ಆ ಒಂದು ಕಾಲ್ ಫೋನ್ ಸ್ವಿಚ್ ಆಫ್ ಅಂತ ಬರುತ್ತೆ. ಸ್ವಿಚ್ ಆಫ್ ಅಂತ ಬರುತ್ತೆ ಅಥವಾ ಆ ಒಂದು ಸಿಮ್ನೇ ಅವರು ತೆಗೆದು ಬೇಸಾಕಿರ್ತಾರೆ. ಎಷ್ಟೇ ಕಾಲ್ ಮಾಡಿದ್ರು, ಎಷ್ಟೇ ಮೆಸೇಜ್ಗಳನ್ನು ಮಾಡಿದ್ರು, ಬೇರೆಯವರ ಫೋನ್ನಿಂದ ಮೆಸೇಜ್ ಅಥವಾ ಕಾಲ್ ಮಾಡಿದ್ರು ಕೂಡ ಆ ಒಂದು ಫೋನ್ ಸ್ವಿಚ್ ಆಫ್ ಅಂತಾನೆ ಬರ್ತಾ ಇರುತ್ತೆ. ಆಗ ಇವರು 5,000ದಿಂದ 10,000 ಎಷ್ಟು ಅಮೌಂಟನ್ನು ಕಳಿಸಿರ್ತಾರೋ ಅದನ್ನು ಕಳ್ಕೊಂಡು ಮರಳಿ ತಮ್ಮ ಮನೆಗಳಿಗೆ ಬರಬೇಕಾಗತ್ತೆ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಯಾವ ರೀತಿ ಆನ್ಲೈನ್ಗಳಲ್ಲಿ ಈ ಟ್ರ್ಯಾಕ್ಟರ್ ದಂಧೆಯನ್ನು ಹಿಡ್ಕೊಂಡು ಮೋಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು. ಪ್ರಿಯ ವೀಕ್ಷಕರೇ, ನಿಮಗೆ ಟ್ರ್ಯಾಕ್ಟರ್ ಅಥವಾ ಟ್ರ್ಯಾಲಿ ರೂಟರ್ ಹಾಗೆ ಟ್ರ್ಯಾಕ್ಟರ್ಗೆ ಸಂಬಂಧಿಸಿದ ಯಾವುದೇ ವಾಹನಗಳನ್ನು ಖರೀದಿ ಮಾಡೋರೇ ಆಗಿದ್ದರೆ ಸೂಕ್ತವಾದ ಡೀಲರ್ಗಳನ್ನು ಹಿಡಿದುಕೊಂಡು ಅಥವಾ ನೀವೇ ನೇರವಾಗಿ ರೈತರ ಹತ್ರ ಆ ಒಂದು ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡಿ. ಪ್ರಿಯ ವೀಕ್ಷಕರೇ, ಅತಿ ಕಡಿಮೆ ಬಜೆಟ್ನಲ್ಲಿ ರೇಟನ್ನು ಹಾಕೊಂಡು ಈ ರೀತಿ ಮೋಸ ಮಾಡೋರಿದ್ದಾರೆ. ಪ್ರಿಯ ವೀಕ್ಷಕರೇ, ಎಚ್ಚರವಿರಲಿ. ಅದು ಯಾವುದೇ ಆಗಿರಲಿ ಪ್ರಿಯ ವೀಕ್ಷಕರೇ, ಟ್ರ್ಯಾಕ್ಟರ್ ಆಗಿರ್ಬೋದು, ಇತರೆ ವಾಹನಗಳಾಗಿರ್ಬೋದು, ನೀವು ಮೊದಲು ಆ ಒಂದು ಲೊಕೇಶನ್ಗೆ ಹೋಗಿ ಅವುಗಳ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ.
ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡಲಿಕ್ಕೆ ಹೋಗಬೇಡಿ. ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರಿಯ ವೀಕ್ಷಕರೇ. ಹಾಗೆ ಈ ಒಂದು ವಿಡಿಯೋದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಪ್ರಿಯ ವೀಕ್ಷಕರೇ. ಧನ್ಯವಾದಗಳೊಂದಿಗೆ KRISHI RAJ.